ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು Parikshe Pe Charcha ಅಂತಕ್ಕಂಥ ಒಂದು ಇವೆಂಟ್ ಬಗ್ಗೆ ತಿಳಿದುಕೊಳ್ಳೋಣ. ಇದು ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳ ಒಂದು ಬಹುಮುಖ್ಯ ಯೋಜನೆಯಾಗಿದ್ದು, ವಿದ್ಯಾರ್ಥಿಗಳನ್ನು ವಿವಿಧ ಸ್ಪರ್ಧೆಗಳಲ್ಲಿ ತೊಡಗಿಸಿಕೊಂಡು ಅವರನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿದೆ. ಹಾಗೆ ಮುಂದೆ ನಡೆಯಲಿರುವ Parikshe Pe Charcha ಒಂದು ಅಂತಕ್ಕಂಥ ಒಂದು ಇವೆಂಟಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಭಾಗವಹಿಸುವ ಒಂದು ಅಧಿ ಅವಕಾಶ ಕೂಡ ಇದರಲ್ಲಿ ಇದೆ. ಇದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದರೆ, ಗೂಗಲ್ ಬ್ರೌಸರ್ನಲ್ಲಿ ಹೋಗಿ, ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿ Parikshe Pe Charcha two thousand twenty three ಅಂತಕ್ಕಂಥೇಳಿ ಸರ್ಚ್ ಮಾಡಬೇಕು. ಆವಾಗ ಅಲ್ಲಿ ನಿಮಗೆ ಫಸ್ಟ್ ಒಂದು ಆಪ್ಷನ್ ಬರುತ್ತೆ ನೋಡಿ, Parikshe Pe Charcha two thousand twenty three my G O V dot in ಅಂಥೇಳಿ ಅದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಮೈ ಗೌರ್ಮೆಂಟ್ ಅಂತಕ್ಕಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ಇಲ್ಲಿ ಪಾರ್ಟಿಸಿಪೇಟ್ now ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಾಲ್ಕು ಲಾಗಿನ್ಗಳು ಓಪನ್ ಆಗ್ತವೆ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಸ್ಟೂಡೆಂಟ್ ಸೆಲ್ಫ್ ಪಾರ್ಟಿಸಿಪೇಷನ್ ಅಂದರೆ ವಿದ್ಯಾರ್ಥಿಗಳೇ ಸ್ವತಃ ತಮ್ಮ ಮೊಬೈಲ್ ನಂಬರ್, ಇಮೇಲ್ ಐಡಿನ ಹಾಕಿ Register ಮಾಡಿ ಭಾಗವಹಿಸ್ತಕ್ಕಂಥ ಪ್ರಕ್ರಿಯೆ. Participate as a student, participation through teacher login, teacher ಲಾಗಿನ್ನ ಬಳಸಿಕೊಂಡು ವಿದ್ಯಾರ್ಥಿಗಳು ಇಲ್ಲಿ ಲಾಗಿನ್ ಆಗ್ತಕ್ಕಂಥ ಒಂದು ವಿಧಾನ. ಇನ್ನು ಶಿಕ್ಷಕರು ಸ್ವತಃ ಲಾಗಿನ್ ಆಗಿ ತಮ್ಮ ಒಂದು ಇವೆಂಟ್ಸ್ಗಳನ್ನು ಸಬ್ಮಿಟ್ ಮಾಡ್ತಕ್ಕಂಥ ವಿಧಾನ ಹಾಗೂ ಕೊನೆಯದಾಗಿ ಪೇರೆಂಟ್ಸ್ಗಳು ಕೂಡ ಲಾಗಿನ್ ಆಗ್ತಕ್ಕಂಥ ವಿಧಾನ. ಲಾಗಿನ್ ಆಗ್ತಕ್ಕಂಥ ವಿಧಾನ ತುಂಬ ಸೇಮ್ ಇದೆ. ಜಸ್ಟ್ ನಿಮ್ಮ ಮೊಬೈಲ್ನ ನಂಬರ್ನೆಲ್ಲ ಅಪ್ಡೇಟ್ ಮಾಡಬೇಕು, ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಅಥವಾ ಇಮೇಲ್ I D ಇದ್ದರೆ ಇಮೇಲ್ I ಡಿನ ಹಾಕಬೇಕು, ಇಮೇಲ್ I ಡಿಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಬಳಸ್ಕೊಂಡು ನಾವು ಇಲ್ಲಿ ಲಾಗಿನ್ ಆಗ್ಬೋದು. ನಾನು ಮೊದಲಿಗೆ participate as a student self participation ಅಂತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಲಾಗಿನ್ ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಆವಾಗ ಅದು ಏನು ಕೇಳುತ್ತಪ್ಪ ಅಂದ್ರೆ ನಿಮಗೆ ಒ ಟಿ ಪಿಯನ್ನು ಕೇಳುತ್ತೆ. ಹಾಂ, ಇಲ್ಲಿ ನೋಡ್ಬೋದು, login to your my government account, email or mobile number. ನಾನಿಲ್ಲಿ ಜಸ್ಟ್ ಒಂದು ಮೊಬೈಲ್ ನಂಬರ್ನ ಕೊಡ್ತಾ ಇದ್ದೀನಿ. So login with O T P ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ನನ್ನ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನಾನಿಲ್ಲಿ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಒ ಟಿ ಪಿ ಹಾಕಿದ ತಕ್ಷಣವೇ ಸೊ ಆವಾಗ ಅಲ್ಲಿ ಏನು ಕೇಳುತ್ತೆ ಅಂತಂದರೆ ಸ್ಟೂಡೆಂಟ್ ಡೀಟೇಲ್ಸ್ ಅಂತ ಕೇಳುತ್ತೆ. ಸ್ಟೂಡೆಂಟ್ ನೇಮ್ ನಾನು ಈಗಾಗಲೇ ಸಬ್ಮಿಟ್ ಮಾಡಿರೋದ್ರಿಂದ ಡೇಟಾ ಬರ್ತಾ ಇದೆ. ನೀವು ಮೊದಲ ಬಾರಿಗೆ ಸಬ್ಮಿಟ್ ಮಾಡ್ತಾ ಇದ್ರಿ ಅದರಲ್ಲಿ ಡೇಟಾ ಖಾಲಿ ಇರುತ್ತೆ. ಸ್ಟೂಡೆಂಟ್ ನೇಮ್ ಅಂತಂದಲ್ಲಿ ನಿಮ್ಮ ಶಾಲೆ ವಿದ್ಯಾರ್ಥಿ ಅಥವಾ ನಿಮ್ಮ ನೀವೇ ವಿದ್ಯಾರ್ಥಿ ಆಗಿದ್ದರೆ ನಿಮ್ಮ ಹೆಸರನ್ನು ಹಾಕಬೇಕು. ನಿಮ್ಮ ಇಮೇಲ್ I D ಕೂಡ ಹಾಕ್ಬೋದು, ಇದು ಆಪ್ಷನ್ ಇದೆ. ನಿಮ್ಮ mobile number, gender, date of birth, ನಿಮ್ಮ ತರಗತಿ, ಆಮೇಲೆ ಪೇರೆಂಟ್ಸ್ ಅಂದರೆ ತಾಯಿ ಅಥವಾ ತಂದೆ ಹೆಸರನ್ನು ಹಾಕಬೇಕು. ಸ್ಕೂಲ್ ನೇಮ್, ಶಾಲೆ ಹೆಸರನ್ನು ಹಾಕಬೇಕು. ಬೋರ್ಡ್, ಬೋರ್ಡ್ ಅಂತಂದರೆ ಇದು ಸ್ಟೇಟ್ ಬೋರ್ಡ್ ಇದೆಯೋ ಸಿ ಬಿ ಎಸ್ ಇದೆಯೋ ಆ ಬೋರ್ಡ್ನಲ್ಲಿ ಹಾಕಬೇಕು. ಸಾಮಾನ್ಯವಾಗಿ ಸರ್ಕಾರಿ ಶಾಲೆ ಮಕ್ಕಳು ಸ್ಟೇಟ್ ಬೋರ್ಡನ್ನ ಹಾಕ್ತಾರೆ. ಸ್ಟೇಟ್ ಬೋರ್ಡ್ ಕರ್ನಾಟಕ ಅಂತ ಹಾಕಬೇಕು. ಅಡ್ರೆಸ್, ನಿಮ್ಮ ಶಾಲೆಯ ಒಂದು ವಿಳಾಸವನ್ನು ಹಾಕಬೇಕು. ಆಮೇಲೆ country India, state Karnataka, district ನಿಮ್ಮ ಜಿಲ್ಲೆನ ಹಾಕಬೇಕು. ಇಲ್ಲಿ ಪಿನ್ಕೋಡನ್ನು ಹಾಕಬೇಕು. ನಂತರ ಆ್ಯಕ್ಟಿವಿಟಿ ಡೀಟೇಲ್ಸ್, ನೀವು ಯಾವ ಒಂದು ಆ್ಯಕ್ಟಿವಿಟಿ ಅಂದರೆ ಥೀಮನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು ಇದು ಕೇಳುತ್ತೆ. ಇದನ್ನು ಕ್ಲಿಕ್ ಮಾಡಿದಾಗ ನೋಡ್ಬೋದು ಇಲ್ಲಿ ನೋ your freedom fighters, ನಿಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿದುಕೊಳ್ಳಿ, ನಿಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿದುಕೊಳ್ಳಿ ಅಂತ ಒಂದು ಆಪ್ಷನ್ ಇದೆ. Our culture is our pride, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅಂತಕ್ಕಂಥ ಥೀಮ್ ಇದೆ. ಮೈ ಬುಕ್ my inspiration, ನನ್ನ ಪುಸ್ತಕ ನನ್ನ ಪ್ರೇರಣೆ ಅಂತಕ್ಕಂಥ ಒಂದು ಥೀಮ್ ಇದೆ. ಸೇವ್ ಎನ್ವಿರಾನ್ಮೆಂಟ್ ಫಾರ್ ಫ್ಯೂಚರ್, ಭವಿಷ್ಯಕ್ಕಾಗಿ ಪರಿಸರ ಉಳಿಸಿ ಅಂತಕ್ಕಂಥ ಒಂದು ಥೀಮ್ ಇದೆ. My life my health, ನನ್ನ ಬದುಕು ನನ್ನ ಆರೋಗ್ಯ ಅಂತಕ್ಕಂಥ ಒಂದು ಥೀಮ್ ಇದೆ. ಮೈ ಸ್ಟಾರ್ಟಪ್ ಡ್ರೀಮ್ ಅಂದ್ರೆ ನನ್ನ ಒಂದು ಕನಸಿನ ಉದ್ಯೋಗ ಅಥವಾ ಕನಸಿನ ಉದ್ಯಮಿ ಅಂತಕ್ಕಂಥ ಒಂದು ಆಪ್ಷನ್ ಇದೆ. STEM education, education without boundary ಅಂದರೆ ಇದು ಸ್ವಲ್ಪ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಂಗೆ science, technology, engineering and mathematics ಈ ಒಂದು ಥೀಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಥೀಮ್ ಇದೆ. Toys and games for learning in schools, ಶಾಲೆಯಲ್ಲಿ ಕಲಿಕೆಗಾಗಿ ಆಟಿಕೆಗಳು ಮತ್ತು ಆಟಗಳು ಅಂತಕ್ಕಂಥ ಒಂದು ಥೀಮ್ ಇದೆ. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿ ಅಥವಾ ನೀವು ವಿದ್ಯಾರ್ಥಿಯಾಗಿದ್ದರೆ ನೀವು ಯಾವ ಒಂದು ಥೀಮಲ್ಲಿ ನಿಮ್ಮ ರೈಟಪ್ಪನ್ನು ಸಬ್ಮಿಟ್ ಮಾಡ್ತಿದ್ರಲ್ಲ ಆ ಥೀಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಉದಾಹರಣೆಗಾಗಿ ನೋ your freedom fighters ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ನೀವೇನು ಮಾಡಬೇಕು, ಮುಖ್ಯವಾಗಿ ಇಲ್ಲಿ ಬರೀಬೇಕು, ನೀವು ರೈಟಪ್ಸನ್ನು ಬರೀಬೇಕು. ಸದ್ಯಕ್ಕೆ ಇದು ರೀಜನಲ್ ಲ್ಯಾಂಗ್ವೇಜಲ್ಲಿ ಬರಲಿಕ್ಕೆ ಅವಕಾಶ ಇಲ್ಲ ಇಲ್ಲ ನಾನು ಕನ್ನಡದಲ್ಲಿ ಬರೆದು ನೋಡಿದೆ, ಇದು ಕನ್ನಡದಲ್ಲಿ ಬರೆದ ತಕ್ಷಣ ತಗೋತಾ ಇಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು ಅಂದರೆ ಇಂಗ್ಲೀಷ್ನಲ್ಲಿ ಅಥವಾ ಹಿಂದಿಯಲ್ಲಿ ಒಂದು ಸಾವಿರದ ಐದುನೂರು ಕ್ಯಾರೆಕ್ಟರ್ಸ್ ಅದರ ಒಳಗಡೆ ಅದರ ಒಂದು ಮಿತಿಯಲ್ಲಿ ಬರೀಬೇಕು. ಬರೆದ ನಂತರ ನಿಮ್ಮ ಒಂದು ಪ್ರಶ್ನೆಯಲ್ಲಿ ನೀವು ಕೆಳಗಡೆ ಸಬ್ಮಿಟ್ ಮಾಡಬೇಕು. ಕ್ವಶನ್ ಟು ಪಿ ಎಮ್ ಅಂತ ಇದೆ ನೋಡಿ ಇಲ್ಲಿ. ನೀವು ಪ್ರೈಮ್ ಮಿನಿಸ್ಟರ್ಗೆ ಯಾವ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ ಅಂದರೆ ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಕೇಳಬೇಕಿಲ್ಲಿ. ಅಂದರೆ ನಿಮಗೆ ಪರೀಕ್ಷಾ ಭಯ ಇದೆಯಾ, ಪರೀಕ್ಷೆಗಾಗಿ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಬೋದು, ಪರೀಕ್ಷೆಗಾಗಿ ನಾವು ಯಾವ ರೀತಿ ಓದಬಹುದು, ಆಮೇಲೆ ಓದಿದ್ದನ್ನು ಯಾವ ರೀತಿ ನೆನಪಿಟ್ಕೋಬೋದು, ಈ ರೀತಿಯ ಕೆಲವೊಂದು ಪರೀಕ್ಷೆಗೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳನ್ನ ಮಾತ್ರ ಇಲ್ಲಿ ಸ್ವಲ್ಪ ಅನನ್ಯವಾಗಿರ್ತಕ್ಕಂಥ ಯುನಿಕ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ನಂತರ ಸಬ್ಮಿಟನ್ನು ಕೊಡಬೇಕು. ನೀವು ಸೇವನ್ನು ಕೂಡ ಮಾಡ್ಬೋದು, ಇಲ್ಲ ಫೈನಲಾಗಿ ನೀವು ಸಬ್ಮಿಟ್ ಮಾಡ್ತಿದ್ದೀರಪ್ಪ ಅಂತಂದ್ರೆ ಸಬ್ಮಿಟ್ ಅಂತಕ್ಕಂಥದ್ದನ್ನು ಕೊಡಬೇಕು. ನೀವು ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಏನಾಗುತ್ತೆಪ್ಪ ಅಂತಂದರೆ ನಿಮಗೆ ಅಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಅಂದರೆ ನಿಮಗೆ ಆವಾಗಲೇ ನೀವು ಒಂದು ನಿಮ್ಮ ರೈಟಪ್ಪನ್ನು ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ಸರ್ಟಿಫಿಕೇಟ್ ಡೌನ್ಲೋಡ್ ಅಂತ ಬರುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೋಬೋದು. ಈ ರೀತಿಯಾಗಿ ನಾವು Parikshe Pe Charcha two thousand twenty three ಇವೆಂಟ್ಸಲ್ಲಿ ಭಾಗವಹಿಸ್ಬೋದು.
ಇದೇ ರೀತಿ ಎರಡನೇ ಆಪ್ಷನ್ ಇದೆಯಲ್ಲ, ಅದು login with teacher login ಅಂತೇಳಿ. ವಿದ್ಯಾರ್ಥಿಗಳ ಹತ್ರ ಯಾವುದೇ ರೀತಿ ಮೊಬೈಲ್ ಇಲ್ಲ, ಇಮೇಲ್ I D ಇಲ್ಲ ಅಂತಂದರೆ ಶಿಕ್ಷಕರ ಮೊಬೈಲ್ ಫೋನ್ ಮತ್ತು ಶಿಕ್ಷಕರ ಇಮೇಲ್ I ಡಿಗಳನ್ನು ಬಳಸ್ಕೊಂಡು ಲಾಗಿನ್ ಆಗ್ಬೋದು. ಇನ್ನು ಪೇರೆಂಟ್, ಪೋಷಕರು ಕೂಡ ಈ ಒಂದು ಇವೆಂಟ್ನಲ್ಲಿ ಭಾಗವಹಿಸ್ಬೋದು. Parikshe Pe charcha ಅಂತಕ್ಕಂಥ ಇವೆಂಟಲ್ಲಿ ಪೋಷಕರು ಕೂಡ ಭಾಗವಹಿಸ್ಬೋದು, ಶಿಕ್ಷಕರು ಕೂಡ ಭಾಗವಹಿಸ್ಬೋದು. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.